ಬ್ಯಾಂಕ್ ಗಳಿದ್ದಾವೆ ಇವೆಲ್ಲವೂ ಈ ಏನು ಹೆಣ್ಮಕ್ಳಿಗೆ ಸಾಲ ಕೊಡೋ ಮುಖಾಂತರ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಇವೆಲ್ಲವನ್ನು ಕೂಡ ಬ್ಯಾಂಕ್ ಬ್ಯಾನ್ ಮಾಡಬೇಕು ಅಥವಾ ಇದೊಂದು ನೀತಿಯನ್ನು ಹೊಸ ನೀತಿಯನ್ನು ಜಾರಿ ಮಾಡಬೇಕು ಹೇಳಿ ಕರ್ನಾಟಕ ಸರ್ಕಾರದ ಮೇಲೆ ಮತ್ತು ಕೇಂದ್ರ ಸರ್ಕಾರದ ಮೇಲೆ ನಾವು ಒತ್ತಾಯ ಮಾಡುವ ಮತ್ತೆ ಇವತ್ತು ಇವತ್ತು ಏನು ಹೆಣ್ಮಗಳು ಸೂಚನೆ ಮಾಡಿ ಆತ್ಮಹತ್ಯೆ ಮಾಡ್ಕೊಳ್ತಾಳೆ ಅವರ ದೌರ್ಜನ್ಯಕ್ಕೆ ಒಳಗಾಗಿ ಇವ್ರಿಗೆ ಇಪ್ಪತ್ತೈದು ಲಕ್ಷ ಪರಿಹಾರವನ್ನು ಕೊಡಬೇಕು ಅಂತೇಳಿ ಕರ್ನಾಟಕ ರಾಜ್ಯ ದಲ ಸಂಘ ಸಮಿತಿ ಅಥವಾ ದಲ ಸಂಘಟನೆ ಒಕ್ಕೂಟಗಳು ಇಡೀ ದಲಿತರು ಮಳವಳ್ಳಿ ತಾಲೂಕಿನಾದ್ಯಂತ ಇಡೀ ದಲಿತರು ಇವತ್ತು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಿದ್ರು ಮತ್ತು ನಮ್ಮ ಏನು ಧರ್ಮಸ್ಥಳ ಸಂಘ ಇದೆಯೋ ಆ ಸಂಘದವರು ಈ ಪರಿಹಾರವನ್ನು ಕಟ್ಕೊಡ್ಬೇಕು ಅಂತೇಳಿ ಮಳವಳ್ಳಿ ತಾಲೂಕಿನಿಂದ ಎಲ್ಲ ದಲಿತ ಸಂಘಟನೆಯ ಮುಖಂಡರು ಕೂಡ ಒತ್ತಾಯ ಮಾಡ್ತಾರೆ ನಾವು ಇವತ್ತು ಈ ಎಲ್ಲರಿಗೆ ದೌರ್ಜನ್ಯ ಆಗಿ ಆತ್ಮಹತ್ಯೆ ಆಗಿದ್ದೀವೋ ಯೋಧಿ ಕುಟುಂಬ ಇವತ್ತು ನಾಶ ಆಗ್ತಾ ಇದೆ ಈ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡುವ ತನಕ ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ ಅದು ಮುಂದುವರಿತದೆ ಯಾವುದೇ ಕಾರಣಕ್ಕೂ ಇಪ್ಪತ್ತೈದು ಲಕ್ಷ ಈ ಕುಟುಂಬಕ್ಕೆ ಪರಿಹಾರ ಕೊಡುವ ತನಕ ಈ ಬಾಡಿಯನ್ನು ಕೂಡ ನಾವು ಬಾಡಿ ಕೂಡ ತಗೊಂಡು ಮನೆಗೆ ಸಂಸ್ಕಾರ ಮಾಡಲ್ಲ ನಾವು ಸಹ ಸಂಸ್ಕಾರ ಮಾಡಲ್ಲ ಈ ಯಾವ ಧರ್ಮಸ್ಥಳದ ಸಂಘದವ್ರು ಯಾರಿದ್ದಾರೆ ಅವ್ರು ಬರಬೇಕು ಅವ್ರ ಪರಿಹಾರ ಘೋಷಣೆ ಮಾಡಬೇಕು ಆ ಕುಟುಂಬಕ್ಕೆ ಚೆಕ್ ಪಾತ್ರ ಪರಿಹಾರವನ್ನು ಕೊಡಬೇಕು ಅಲ್ಲಿಯ ತನಕ ಇದೇ ಕಚೇರಿ ಮುಂದೆ ಬಾಡಿಯನ್ನ ಇಟ್ಕೊಂಡು ನಾವು ಹೋರಾಟವನ್ನು ಮುಂದುವರಿಸ್ತೇವೆ